ಕೊಪ್ಪಳ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಧಾರವಾಡ ಪ್ರತಿಭಟನಾ ದಾಳಿಯಲ್ಲಿ ಹೋರಾಟಗಾರರನ್ನ ಬಂಧಿಸಿರುವುದು ಖಂಡನೀಯ ಹೋರಾಟಗಾರರನ್ನು ಕೂಡಲೇ ಬಿಡುಗಡೆ ಮಾಡಲು ಆಗ್ರಹ ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಹೋರಾಟಗಾರರ ಪರ ಘೋಷಣೆ ಕೂಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು ಉದ್ಯೋಗಾಕಾಂಕ್ಷಿಗಳ ಬೇಗುದಿಗೆ ಇಲ್ಲಿಯವರೆಗೂ ಕಿಂಚಿತ್ತು ಸ್ಪಂದಿಸದಿದ್ದ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಇಂದು ಬೆಳಗ್ಗೆನಿಂದಲೇ ಯಾವುದೇ ನೋಟಿಸ್ ನೀಡದೆ ಧರಣಿಗೆ ಸಜ್ಜಾಗಿದ್ದ ಸಮಯದಲ್ಲಿ ಉದ್ಯೋಗಾಕಾಂಕ್ಷಿಗಳನ್ನು ಏಕಾಏಕಿ ಬಂಧಿಸಿರುವ ಕ್ರಮವನ್ನ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯು ಉಗ್ರವಾಗಿ ಖಂಡಿಸುತ್ತದೆ ಜನತಂತ್ರವನ್ನ ದಮನ ಮಾಡಿರುವುದು ಅತ್ಯಂತ ಹೀನಾಯ ನಡೆಯಾಗಿದೆ ಸಮಿತಿ ಮುಖಂಡರಾದ ಶರಣುಗಡ್ಡಿ ಮಾತನಾಡಿ ಕಾಂಗ್ರೆಸ್ ಸರ್ಕಾರದ ಆಳ್ವಿಕೆಯಲ್ಲಿ ಕನಿಷ್ಠ ಪ್ರತಿಭಟನೆಯ ಹಕ್ಕು ಲಭ್ಯವಿಲ್ಲ ಎಂದು ಇದರಿಂದ ಜಗಜ್ಜಾಹೀರಾಗುತ್ತಿದೆ ಹಲವು ತಿಂಗಳುಗಳಿಂದ ಖುದ್ದಾಗಿ ಮುಖ್ಯಮಂತ್ರಿಗಳ ಭೇಟಿಗೆ ಅವಕಾಶ ಕೇಳುತ್ತಲೇ ಇದ್ದರೂ ಮುಖ್ಯ ಕಾರ್ಯದರ್ಶಿಗೆ ಉದ್ಯೋಗಾಕಾಂಕ್ಷಿಗಳ ಹಕ್ಕು ತಾಯಗಳ ಆಗ್ರಹ ಪತ್ರವನ್ನ ತಲುಪಿಸಿದ್ದರೂ ಸಹ ಕನಿಷ್ಠ ಮಟ್ಟದ ಪ್ರಾಮಾಣಿಕ ಉತ್ತರವನ್ನು ನೀಡದೆ ಯಾವುದೇ ಬಾಧ್ಯತೆಯನ್ನು ತೋರದೆ ಸರ್ಕಾರವು ಉದ್ಯೋಗಾಕಾಂಕ್ಷಿಗಳನ್ನ ಬಂಧಿಸಿ ರಾಜ್ಯವನ್ನ ಪೊಲೀಸ್ ರಾಜ್ಯವನ್ನಾಗಿಸಿದೆ ಇದು ಅತ್ಯಂತ ಯುವಜನ ವಿರೋಧಿ ಕ್ರಮವಷ್ಟೇ ಅಲ್ಲ ಯುವಜನರ ಜನರ ಬವಣೆಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ನಾವು ನೀಡುವುದಿಲ್ಲ ಅವರು ನಮಗೆ ಕೆಲಸ ಮತ ಬ್ಯಾಂಕ್ ಅಷ್ಟೇ ಎಂಬ ಕಾಂಗ್ರೆಸ್ ಸರ್ಕಾರದ ನಿಲುವಿಗೆ ಇನ್ನೊಂದು ಸಾಕ್ಷಿಯನ್ನ ಒದಗಿಸಿದೆ ಉದ್ಯೋಗದ ಕನಿಷ್ಠ ಹಕ್ಕು ಕೇಳುವುದೇ ಕಾಂಗ್ರೆಸ್ ಆಡಳಿತದಲ್ಲಿ ಅಪರಾಧ ಎಂದು ಸರ್ಕಾರವು ಬಗೆಯುತ್ತಿದೆ ಒಳ ಮೀಸಲಾತಿಯ ಕುಂಟು ನೆಪವನ್ನ ಮುಂದಿಟ್ಟುಕೊಂಡು ಹಲವು ತಿಂಗಳುಗಳಿಂದ ನೇಮಕಾತಿಯನ್ನ ವಿಳಂಬ ಮಾಡುತ್ತಲೇ ಇರುವ ಕಾಂಗ್ರೆಸ್ ಸರ್ಕಾರವು ಇಂದು ಕಡು ಜನ ವಿರೋಧಿ ಕ್ರಮವನ್ನ ತೆಗೆದುಕೊಂಡು ಜನತಂತ್ರದ ಹರಣ ಮಾಡಿದೆ ಸರ್ಕಾರದ ಈ ದಮನಕಾರಿ ಕ್ರಮಕ್ಕೆ ಉದ್ಯೋಗಾಕಾಂಕ್ಷಿಗಳು ಬೆದರುವುದಿಲ್ಲ ಮತ್ತು ಬೇಡಿಕೆಯನ್ನ ಈಡೇರಿಸುವವರೆಗೆ ಹೋರಾಟವು ಮುಂದುವರಿಯುತ್ತದೆ ಮತ್ತು ಇನ್ನೂ ಬಲಿಷ್ಠವಾಗುತ್ತದೆ ಹಾಗೂ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಎಂದು ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಕೊಪ್ಪಳ ಅಭಿಪ್ರಾಯಪಡುತ್ತದೆ ವಶಕ್ಕೆ ಪಡೆದಿರುವ ಎಲ್ಲಾ ಉದ್ಯೋಗಾಕಾಂಕ್ಷಿಗಳನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕೆಂದು ಸರ್ಕಾರವನ್ನ ಒತ್ತಾಯಿಸುತ್ತದೆ ಹಾಗೂ ಸರ್ಕಾರದ ಈ ದಬ್ಬಾಳಿಕೆಯ ನಡೆಯನ್ನ ಎದುರಿಸಿ ಹೋರಾಟ ಕಟ್ಟುತ್ತಿರುವ ಉದ್ಯೋಗಾಕಾಂಕ್ಷಿಗಳ ಉದ್ಯೋಗಾಕಾಂಕ್ಷಿ ಯುವ ಜನತೆಯನ್ನ ಹೋರಾಟ ಸಮಿತಿಯು ಅಭಿನಂದಿಸುತ್ತದೆ ಮತ್ತು ನಮ್ಮ ಎಲ್ಲಾ ನ್ಯಾಯಯುತ ಬೇಡಿಕೆಗಳು ಈಡೇರುವ ತನಕ ಈ ಹೋರಾಟದ ಕಾವನ್ನ ಕಾಪಾಡಿಕೊಳ್ಳಬೇಕೆಂದು ಕರೆ ನೀಡಿದರು ಈ ಸಂದರ್ಭದಲ್ಲಿ ಸಮಿತಿ ಮುಖಂಡರಾದ ಸುಭಾನ್ ನೀರಲಗಿ ಶರಣು ಪಾಟೀಲ್ ಆರ್ ವೆಂಕಲಕುಂಟಿ ಶಿವಮೂರ್ತಿ ಮಂಗಳೇಶ್ ರಾಥೋಡ್ ಕನಕರಾಯಿ ಬಸ್ಪುರ್ ವಿರೂಪಾಕ್ಷಿ ಇತರರು ಭಾಗವಹಿಸಿದ್ದರು ವರದಿಗಾರರು ಲೋಕೇಶ್ ಬೆಣಕಲ್ ಚಾಲುಕ್ಯ ಎಕ್ಸ್ಪ್ರೆಸ್ ನ್ಯೂಸ್ ಬ್ಯೂರೋ ಕೊಪ್ಪಳ ಅರವತ್ತು ವರ್ಷ ಕಾಂಗ್ರೆಸ್ ಆಳದ ಯುವಕರು ಜಾಬ್ ಕೊಡಲಿಲ್ಲ ನಾವು ಅಧಿಕಾರಕ್ಕೆ ಬಂದ್ರೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿತ್ತು ಅಂತ ಹೇಳಿ ಅಧಿಕಾರಕ್ಕೆ ಬಂದ್ರು ಕಳೆದ ಈಗ ಎಷ್ಟು ಅಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹನ್ನೊಂದು ವರ್ಷಗಳ ಕಾಲ ಅವರು ಅಧಿಕಾರ ನಡೆಸಿದ್ದಾರೆ ಇವತ್ತು ಉದ್ಯೋಗ ನೇಮಕಾತಿ ಬಗ್ಗೆ ಮಾತಾಡ್ತಾ ಇಲ್ಲ ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ ಗೌರ್ಮೆಂಟು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಅವರು ಹೇಳಿದರು ನಾವು ಸರ್ಕಾರ ಅಧಿಕಾರಕ್ಕೆ ಬಂದರೆ ಯುವಕರಿಗೆ ಕೆಲಸ ಕೊಡ್ತೀವಿ ಅಂತೇಳಿ ಅವರು ಅಧಿಕಾರ ಈಗ ಎರಡು ವರ್ಷ ಕಳೆದು ಕಳೀತಾ ಇದೆ ಆದರೆ ಯಾವ ಉದ್ಯೋಗಗಳನ್ನ ಇವತ್ತು ಇಲ್ಲ ಅಂದರೆ ಕಾಂಗ್ರೆಸ್ ಬಿ ಜೆ ಪಿ ಯುವಕರಿಗೆ ಇವತ್ತು ದ್ರೋಹ ಮಾಡಿದವ ಇನ್ನೊಂದು ಕಡೆಗೆ ಯುವಕರು ಏನು ಬೀದಿಲಿ ನಿಂತ್ಕೊಂಡು ಐದು ವರ್ಷ ಆರು ವರ್ಷ ಕಷ್ಟಪಟ್ಟು ಓದ್ಬಿಟ್ಟು ಜಾಬ್ ಕೇಳೋಕ್ಕೋಸ್ಕರ ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದಾರೆ ಅವರ ಹೋರಾಟದ ಹಕ್ಕನ್ನು ಕಸಿಕೊಳ್ತಂಥ ಸರ್ಕಾರದ ನೀತಿ ನಾವು ಖಂಡಿಸ್ತಾ ಇದ್ದೀವಿ ಇವತ್ತು ಧಾರವಾಡದಲ್ಲಿ ಆಕಾಂಕ್ಷಿಗಳು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಧರಣಿ ಮಾಡಬೇಕಂತ ಹೋದ ಸಂದರ್ಭದಲ್ಲಿ ಏಕಾಏಕಿ ಪೊಲೀಸರು ಇವತ್ತು ಅವ್ರನ್ನ ಮುಖಂಡರನ್ನ ಅರೆಸ್ಟ್ ಮಾಡಿದ್ದಾರೆ ಈ ಒಂದು ಸರ್ಕಾರದ ನೀತಿನ ಇವತ್ತು ನಾವು ಖಂಡಿಸ್ತಾ ಇದ್ದೀವಿ ಇವತ್ತು ಯುವಕರ ಹಕ್ಕುಗಳನ್ನ ಗೌರವಿಸ್ಬೇಕು ಅವ್ರಿಗೆ ಉದ್ಯೋಗ ತುಂಬಿಕೋಬೇಕು ಇವತ್ತು ಐದಾರು ವರ್ಷಗಳಿಂದ ಅವ್ರ ಏಜ್ ಭಾರ ಆಗ್ತದೆ ವಯೋ ವಯೋಮಿತಿ ಮೀರು ಹೋಗ್ತಾ ಅಂಥ ಸಂಕಷ್ಟದಲ್ಲಿ ಇವತ್ತು ಕಷ್ಟಪಟ್ಟು ಐದು ವರ್ಷಗಟ್ಲೆ ಅವ್ರು ಓದ್ತಾ ಸಾಲ ಸಮುದಾಯ ಮಾಡಿ ತಮ್ಮ ಭವಿಷ್ಯಕ್ಕೋಸ್ಕರ ಇವತ್ತು ಕಷ್ಟಪಟ್ಟು ಓದ್ತಾರೆ ಆದರೆ ಸರ್ಕಾರ ಉದ್ಯೋಗ ಕೊಡೋದು ಬಿಟ್ಟು ಸರ್ಕಾರ ಅವ್ರ ಮೇಲೆ ಇವತ್ತು ಅರೆಸ್ಟ್ ಮಾಡೋಂಥದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ವಿ ಕೂಡಲೇ ಸರ್ಕಾರ ಇವತ್ತು ಖಾಲಿರುವ ಎಲ್ಲ ಉದ್ಯೋಗಗಳನ್ನ ಭರ್ತಿ ಮಾಡಬೇಕು ಯಾರ ಇವತ್ತು ಉದ್ಯೋಗ ಆಕಾಂಕ್ಷೆಯನ್ನು ಧಾರವಾಡ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ರು ಅದನ್ನು ವ್ಯವಸ್ಥಿತವಾಗಿ ಹತ್ತಿಕ್ಕುವಂಥ ಕೆಲಸ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅದನ್ನು ನಾವು ಖಂಡಿತವಾಗಿ ಖಂಡಿಸ್ತಾ ಇದ್ವಿ ನಾವು ಕೂಡಲೇ ಅಲ್ಲಿ ಯಾರ್ಯಾರನ್ನ ಬಂಧಿಸಿದ್ದಾರೆ ಅವ್ರನ್ನೆಲ್ಲ ಕಡೆ ವಿದ್ಯಾರ್ಥಿ ಮುಖಂಡರನ್ನ ರೈತ ಮುಖಂಡರನ್ನ ಮತ್ತು ಮಹಿಳಾ ಮುಖಂಡರಿಯರನ್ನ ಎಲ್ಲರನ್ನು ಕೂಡ ಬಿಡುಗಡೆ ಮಾಡಬೇಕು ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಎಫ್ ಐ ಆರ್ ಆಗಲಿ ಅಥವಾ ಕೇಸ್ ಹಾಕೋದಂತಲೇ ಮಾಡಬಾರ್ದು ಸೊ ಇದರ ಪರಿಣಾಮನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೀವು ಆಮೇಲೆ ಕಾಣ್ತೀರ ಯಾಕಂದ್ರೆ ನೀವು ಅಲ್ಲಿ ನಾವು ನೋಡಿದ್ದೀರಾ ಭಾರತ ದೇಶ ಸುತ್ತಲೂ ಇರ್ತಕ್ಕಂಥ ಎಷ್ಟೋ ರಾಜ್ಯಗಳು ಅಥವಾ ದೇಶಗಳು ಆಲ್ರೆಡಿ ವಿದ್ಯಾರ್ಥಿಗಳ ಆಕ್ರೋಶನ ಕಂಡಿದೆ ಸೊ ಆ ಆಕ್ರೋಶನ ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಕರ್ನಾಟಕ ಅಥವಾ ನಮ್ಮ ಭಾರತದಲ್ಲಿ ಕೂಡ ವಿದ್ಯಾರ್ಥಿ ಯುವಕರ ಅಥವಾ ನಿರುದ್ಯೋಗಿ ಯುವಕರ ಆಕ್ರೋಶಕ್ಕೆ ತುತ್ತಾಗಬೇಕಾಗುತ್ತೆ ಸೊ ಅದನ್ನು ಮನಗಂಡಿರ್ತಕ್ಕಂತಹ ರಾಜ್ಯ ಸರ್ಕಾರಗಳು ಅದನ್ನ ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳು ಸಿಗಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ವಿನಃ ವಿದ್ಯಾರ್ಥಿ ಹಕ್ಕುಗಳನ್ನ ತುಳಿಯುವಂಥದ್ದು ಅಥವಾ ಹತ್ತಿಕ್ಕುವಂಥ ಕೆಲಸ ಮಾಡಬಾರ್ದು ಅಂತೇಳಿ ಈ ಮೂಲಕ ನಾನು ಎ ಐ ಡಿ ಒ ಕೊಪ್ಪಳ ಸಮಿತಿಯಿಂದ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಸೊ ಇದಕ್ಕೆ ಎಲ್ಲ ಪ್ರಶ್ನೆಗಳು ಕೂಡ ಸರ್ಕಾರ ಉತ್ತರ ಕೊಡಬೇಕು ಯಾಕಂತಂದರೆ ವಿದ್ಯಾರ್ಥಿಗಳ ಮಾಡಿ ಭರ್ತಿ ಭರ್ತಿ ಉದ್ಯೋಗ ಆಕಾಂಕ್ಷಿಗಳನ್ನು ಅರೆಸ್ಟ್ ಮಾಡಿರುವ ಸರ್ಕಾರಕ್ಕೆ ಬಂಧಿಸಿರುವ ಉದ್ಯೋಗ ಆಕಾಂಕ್ಷಿಗಳನ್ನು ಕೂಡಲೇ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಬಂಧಿಸಿರುವ ಹೋರಾಟಗಾರನ್ನು ಕೂಡಲೇ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಉದ್ಯೋಗ ಆಕಾಂಕ್ಷಿಗಳ ಪ್ರಜಾತಾಂತ್ರಿಕ ಹಕ್ಕನ್ನು ಹತ್ತಿಕ್ಕುತ್ತಿರುವ ಸರ್ಕಾರಕ್ಕೆ ಕೇಂದ್ರ ರಾಜ್ಯ ಸರ್ಕಾರದಲ್ಲಿ ಕಾಲಿರುವ ಉದ್ದಗಳನ್ನು ಭರ್ತಿ ಮಾಡಿ ಭರ್ತಿ ಮಾಡಿ ಮಾಡಿ ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಚಿರಾಯುವಾಗಲಿ ಚಿರಾಯುವಾಗಲಿ चिराग